ನಿನ್ನೆ ದಿವಸ 12 ಜನ ಮಾಜಿ ಸಚಿವರುಗಳು, ಶಾಸಕರುಗಳು ತುರ್ತಾಗಿ ಸಭೆಯನ್ನು ಮಾಡಿದ್ವಿ. ಆ ಸಭೆಯ ನಿರ್ಣಯಗಳು ಬರುವ 12ನೇ ತಾರೀಕು ಮಾಜಿ ಸಚಿವರುಗಳು ವಿಧಾನ ಪರಿಷತ್ತಿನ ವಿಧಾನಸಭೆಯ ಮಾಜಿ ಸದಸ್ಯರುಗಳು ಒಟ್ಟಾಗಿ ಸೇರಿ ಮತ್ತು ಕೆಲವು ಮುಖಂಡರುಗಳು ಇದುವರೆಗೂ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ನಿವಾಸದಲ್ಲಿ ಸಭೆಯನ್ನು ಮಾಡ್ತಿದ್ವಿ. ಇನ್ನು ಮುಂದೆ ಬೆಂಗಳೂರಿನ ಹೊರವಲಯದ ಹೋಟೆಲ್ನಲ್ಲಿ ಅಥವಾ ಬೆಂಗಳೂರಿನ ಮಧ್ಯಭಾಗದಲ್ಲಿರ್ತಕ್ಕಂಥ ಹೋಟೆಲ್ನಲ್ಲಿ ಸ್ಥಳವನ್ನು ನಿಗದಿ ಮಾಡಿ ಸಭೆಯನ್ನು ಮಾಡಿ ಸಭೆ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. 12ನೇ ತಾರೀಕು ಸಭೆ ಮಾಡೋದು ನಿಶ್ಚಿತ. ಇಂದು ನಾವು ರಾಜ್ಯದ ಅಧ್ಯಕ್ಷ ಭೇಟಿ ಮಾಡಿದ್ದು, ನಾಳೆ 9ನೇ ತಾರೀಕು ಹರಿಹರ ತಾಲೂಕು ರಾಜಗೊಂಡನಹಳ್ಳಿಯಲ್ಲಿ ವಾಲ್ಮೀಕಿ ಜಾತ್ರಾ ಮಹೋತ್ಸವ ಇದೆ. 14ನೇ ತಾರೀಕು ಹೊನ್ನಾಳಿ ಸೂರುಗೊಂಡನಕೊಪ್ಪದಲ್ಲಿ ನಮ್ಮ ಭಾರತ ದೇಶದಲ್ಲೇ ಬಹಳ ಪ್ರಸಿದ್ಧವಾದ ಐತಿಹಾಸಿಕ ಸ್ಥಳ ಸೂರುಗೊಂಡನಕೊಪ್ಪ, ಸೇವಾಲಾಲ್ ಜನ್ಮಸ್ಥಳ. ಆ ಕಾರ್ಯಕ್ರಮಕ್ಕೂ ಸಹ Vijayendra ಅವರು ಅಪೇಕ್ಷಿತ. ಹಾಗಾಗಿ ಅವ್ರನ್ನ 8 ಕುಂಬಾರ ಸಮಾವೇಶ ಅವ್ರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ ವಿನ ಬೇರೆ ಯಾವುದೂ ರಾಜಕಾರಣ ಅಧ್ಯಕ್ಷತೆ ಮಾತಾಡಿಲ್ಲ.
8ನೇ ತಾರೀಕು ಕುಂಬಾರ ಸಮಾವೇಶ ಆಹ್ವಾನ ಮಾಡಿದ್ದೇವೆ.
ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. 12ನೇ ತಾರೀಕು ಸಭೆ ನಡೆಯುವುದು ನಿಶ್ಚಿತ. ನೋಡಿ, ಕೆಲವರು ನಾನು ನಿನ್ನೆ ಹೇಳಿದ್ದೀನಿ, ಕಳೆದ 2 ತಿಂಗಳಲ್ಲಿ ಮಾತಾಡಿ, ಇವತ್ತು ಮಾತಾಡ್ತೀನಿ. ಸನ್ಮಾನ್ಯ ಕುಮಾರ್ ಬಂಗಾರಪ್ಪನವರು ಬಿಜೆಪಿಗೆ ಬಂದ್ರಷ್ಟೇ, ಆದರೆ ಅವರು ಕಾಂಗ್ರೆಸ್ ಒಂದು ರೀತಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೆಲಸ ಮಾಡಿಕೊಟ್ರು. ಸೋತ ಮೇಲೆ ಒಂದು ದಿವಸಕ್ಕೂ ಕ್ಷೇತ್ರಕ್ಕೆ ಸಂಘಟನೆ ಬಂದಿಲ್ಲ. ಸಂಘಟನಾ ಪರ್ವ ಸದಸ್ಯತ್ವ ಅಭಿಯಾನದಲ್ಲಿ ನಿನ್ನೆ ಸೊರಬದವರು, ಶಿವಮೊಗ್ಗದ ಅನೇಕ ಮುಖಂಡರು ಕರೆ ಮಾಡಿದ್ರು. ಸುಮಾರು 60 ಜನ ಯುವಕರು ಓಡಾಟ ಮಾಡಿ ಸುಮಾರು 22,000 ಸದಸ್ಯತ್ವ ಅಭಿಯಾನ ಮಾಡಿದ್ದು. 60 ಜನ ಅಲ್ಲಿಯ ಕಾರ್ಯಕರ್ತರು, ಮುಖಂಡರುಗಳು. ಇವರು ಒಂದು ದಿವಸನೂ ಸದಸ್ಯತ್ವ ಅಭಿಯಾನ ಮಾಡಿಲ್ಲ ಮತ್ತು ಭೂ ಸಮಿತಿ ಮಾಡಿಲ್ಲ. ಇಲ್ಲಿ ಬೆಂಗಳೂರಲ್ಲಿದ್ದು ರಾಜಕಾರಣ ಮಾಡಿಕೊಟ್ರೆ ಅವರು ಕಾಂಗ್ರೆಸ್ಗೆ ಹೊರಟಿದ್ರು 2024ರ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ. ಮಧು ಬಂಗಾರಪ್ಪ ಅದಕ್ಕೆ ತಡೆ ಒಡ್ಡಿದ್ರು, ಹಾಗಾಗಿ ಕಾಂಗ್ರೆಸ್ ಸೇರ್ಪಡೆ ಆಗಲಿಲ್ಲ. ಈಗ ದಿಢೀರ್ನೆ ರಾಷ್ಟ್ರೀಯ ನಾಯಕರಾಗಿ ಹೊರಟಿದ್ದಾರೆ ಮೊದಲನೇದು. ಇನ್ನು ಎರಡನೇದು, ನಾನು ಈಗಲೂ ಹೇಳ್ತೀನಿ, ಹರಿಹರ ಕ್ಷೇತ್ರದಲ್ಲಿ ನಂತಕ ವಿಡಿಯೋ ಇದೆ, ಇದೇ ಹರೀಶ್ Vijayendra ಹುಟ್ಟುಹಬ್ಬಕ್ಕೆ ಬರ್ಬೇಕಂತ ಹೇಳಿ ಅವರನ್ನ ನನ್ನನ್ನು ಆಹ್ವಾನ ಮಾಡಿ ಅವರ ಚುನಾವಣೆಯ ಸಂದರ್ಭದಲ್ಲಿ ಹರೀಶ್ಗೆ ಟಿಕೆಟ್ ಅಂತ ಘೋಷಣೆ ಮಾಡಿದ್ದು ನಾನು.
ಅವರನ್ನು ಗೆಲ್ಲಿಸ್ಕೊಡ್ಬೇಕಂತ ಹೇಳಿದೆ. ಆ ಪುಣ್ಯಾತ್ಮ ಆಯ್ಕೆ ಆದಮೇಲೆ ಯಡಿಯೂರಪ್ಪನ ಕೃಪಾ ಕಟಾಕ್ಷದಿಂದ ಆಯ್ಕೆಯಾಗಿದ್ದು, ಆದರೆ ಬೇರೆಯವ್ರ ಜೊತೆ ಸೇರಿಕೊಂಡು, ಭಿನ್ನಮತ ಜೊತೆ ಸೇರಿಕೊಂಡು ಭಿನ್ನಮತವನ್ನು ಮಾಡ್ತಾರೆ. ಹರಿಹರ ಕ್ಷೇತ್ರದಲ್ಲಿ ಸದಸ್ಯತ್ವನೇ ಮಾಡಿಲ್ಲ, ಬೂತ್ ಸಮಿತಿ ಆಗಿಲ್ಲ, ಮಂಡಲ ಅಧ್ಯಕ್ಷ ಆಗಿಲ್ಲ, ಎಲಿಜಿಬಲ್ ಇಲ್ಲ. ಇದು ಇವರು ರಾಜ್ಯ ನಾಯಕರು ಹರೀಶ್. ನಾಚಿಕೆ ಆಗ್ಬೇಕಲ್ಲ, ಪಕ್ಷ ಸಂಘಟನೆ ಬಗ್ಗೆ ಮಾತಾಡೋಕ್ಕೆ ಯಾವ ನೈತಿಕ ಹಕ್ಕಿದೆ?